ನಮಸ್ಕಾರ ರೈತ ಬಾಂಧವರೇ, ನಾನು ಬಾಪುಗೌಡ ಎಸ್ ಕೆಂಗುಂಟಿ, ನಿಮ್ಮ ಕೃಷಿ ಸಲಹೆಗಾರ ಹಾಗೂ ಅಗ್ರಿ ಕ್ಲಿನಿಕ್ ಆ್ಯಪ್ನ ಸಂಸ್ಥಾಪಕ. ರೈತ ಬಾಂಧವರೇ, ಇಂದು ನಾನು ನಿಮಗೆ ಹತ್ತಿ ತಳಿ ಬೀಜಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಹತ್ತಿ ತಳಿ ಬೀಜಗಳ ಮಾಹಿತಿಯಲ್ಲಿ ನಿಮಗೆ ಯಾವ ಕಂಪನಿಯ ಬೀಜ ಮತ್ತು ಯಾವ ತಳಿ, ಅದಕ್ಕೆ ಅಂತರ ಎಷ್ಟಿರಬೇಕು, ಆಮೇಲೆ ಬಿತ್ತನೆಯ ಪ್ರಕಾರ ಹೇಗಿರಬೇಕು, ಮತ್ತು ಬಿತ್ತನೆ ಬೀಜಗಳು ಎಷ್ಟು ಬೇಕಾಗ್ತವೆ, ಮತ್ತು ಆ ತಳಿಯ ಅವಧಿ ಎಷ್ಟು, ಮತ್ತು ಇಳುವರಿ ಎಷ್ಟು ಬರ್ತದೆ, ಮತ್ತು ಆ ತಳಿಯ ಪ್ರಮುಖವಾದ ಲಕ್ಷಣಗಳೇನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ರೈತ ಬಾಂಧವರೇ, ಸುಮಾರು 15ರಿಂದ 20 ಬಗೆಯ ಹತ್ತಿ ತಳಿಗಳನ್ನು ರೈತರು ಭಾಳಷ್ಟು ಬೇಡಿಕೆ ಇಟ್ಟು ಒಯ್ತಾರೆ. ಅದರಲ್ಲಿ ಪ್ರಮುಖವಾದ 8 ಹತ್ತಿ ತಳಿಗಳ ಬೀಜಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಮತ್ತು ಉಳ್ಕಿದ್ದ ಏನು ಹತ್ತಿ ತಳಿಗಳು ಬೀಜಗಳು ಯಾವ್ಯಾವ ಅನ್ನೋದ್ರದ್ದು ಫೋಟೋ ಏನೋ ಅದಲ್ಲ ಆ ವಿಡಿಯೋದ ಕೊನೆಯ ಭಾಗದಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ನಾವು ಕೇವಲ ಈ 8 ತಳಿಗಳನ್ನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ, 60% 70% ರೈತ ಬಾಂಧವರು ಈ ತಳಿಗಳನ್ನು ಆಯ್ಕೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಪ್ರಮುಖ ಕಾರಣ ಒಳ್ಳೆ ಇಳುವರಿ ಬರ್ತದೆ ಮತ್ತು ಅವರು ಕೂಡ ಅದನ್ನು ಮೇಂಟೈನ್ ಮಾಡೋದಕ್ಕೆ ಭಾಳ ಸುಲಭವಾಗಿರ್ತದೆ. ಈ ಕಾರಣಗಳಿಂದಾಗಿ ಈ 8 ತಳಿಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ US agri ಕಂಪ್ನಿಯ 7067 ಈ ತಳಿ ಇದೆ. ಎರಡನೇದಾಗಿ ಮೈಕೋ ಕಂಪ್ನಿಯ ಬಾಹುಬಲಿ ಅಂತ ಬರ್ತದೆ. ಮೂರನೇದಾಗಿ ಮೈಕೋ ಕಂಪ್ನಿಯ ದಂದೇವ್ ಪ್ಲಸ್ ಅಂತ ಬರ್ತದೆ. ಶ್ರೀರಾಮ್ ಬಯೋ Seeds ಕಂಪ್ನಿಯವರ GHH 029 ಅಂತ ಒಂದು ತಳಿ ಬರ್ತದೆ. ಪ್ರವರ್ಧನ್ Seeds ಕಂಪ್ನಿಯ ರೇವಂತ್ ಅಂತೇಳಿ ಒಂದು ತಳಿ ಬರ್ತದೆ. ನಾಥ್ Seeds ಅವರ ಸಂಕೇತ್ ಅಂತ ಒಂದು ತಳಿ ಬರ್ತದೆ. ಸಾಯಿ ಭಾಗ್ಯ Seeds ರವರ ಶೂಟರ್ ಅಂತ ಒಂದು ತಳಿ ಬರ್ತದೆ. ಆಮೇಲೆ ಪ್ರಭಾತ್ Seeds ರವರ ಸೂಪರ್ Cotton ಒಂದು ತಳಿ ಬರ್ತದೆ. ಈ ಒಂದು 8 ಪ್ರಮುಖವಾದ ತಳಿಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ರೈತ ಬಾಂಧವರೇ, ನಾವು ಯಾವುದೇ ಹತ್ತಿ ತಳಿ ತೊಗೊಂಡ್ರು ಕೂಡ ಕೆಲವೊಂದು ಬೇಸಾಯ ಕ್ರಮಗಳು ಕೂಡ ಎಲ್ಲ ತಳಿಗಳಲ್ಲಿ ಒಂದೇ ಥರನಾಗಿರ್ತವೆ. ಪ್ರಮುಖವಾಗಿ ಅಂತರ, ಬೀಜದಿಂದ ಬೀಜಕ್ಕೆ ಎಷ್ಟಿಡಬೇಕು ಮತ್ತು ಸಾಲಿನಿಂದ ಸಾಲಿಗೆ ಎಷ್ಟು ಅಂತರವನ್ನು ಕಾಯ್ದುಕೊಳ್ಳಬೇಕು. ಬೀಜದಿಂದ ಬೀಜಕ್ಕೆ ಮತ್ತು ಸಾಲಿನಿಂದ ಸಾಲಿಗೆ ಅಂತರ ಕಾಯ್ದುಕೊಳ್ಬೇಕಾದ್ರೆ ಪ್ರಮುಖವಾದ ಒಂದು ಮುಖ್ಯವಾದ ವಿಷಯ ಏನಂದರೆ ಭೂಮಿಯ ಫಲವತ್ತತೆ. ಅದು ಕಡಿಮೆ ಫಲವತ್ತತೆ ಇದೆನಾ, ಮಧ್ಯಮ ಫಲವತ್ತತೆ ಇದೆನಾ ಅಥವಾ ಫಲವತ್ತಾದ ಜಮೀನಿದೆನಾ. ಎರಡನೆಯದಾಗಿ ನೀವು ಬೇಸಾಯ ಮಾಡತಕ್ಕಂಥದ್ದು ಮಳೆಯಾಶ್ರಿತನ ಅಥವಾ ನೀರಾವರಿ, ಈ ಎರಡು ವಿಷಯಗಳ ಮೇಲೆ ಅವಲಂಬಿತವಾಗಿರ್ತದೆ. ನಿಮ್ಮದು ಏನಾದರೂ ಕಡಿಮೆ ಫಲವತ್ತತೆ ಇತ್ತು, ಮಳೆಯಾಶ್ರಿತವಾಗಿ ಬೆಳಿತಾ ಇದ್ರಂದ್ರೆ 3.5 ಫೀಟು ಸಾಲಿಂದ ಸಾಲಿಗೆ ಮತ್ತು ಬೀಜದ ಬೀಜಕ್ಕೆ 1.5 ಫೀಟ್ ಇಡಬೇಕು.
ಕಡಿಮೆ ಫಲವತ್ತತೆ ಇತ್ತು, ನೀರಾವರಿ ಬೆಳೀತಾ ಇದ್ರಂದ್ರೆ 4 ಸಾಲಿಂದ ಸಾಲಿಗೆ 4 ಫೀಟ್ ಇಡಬೇಕು, ಬೀಜದಿಂದ ಬೀಜಕ್ಕೆ 1.5 ಫೀಟ್ ಇಡಬೇಕು. ನಿಮ್ಮ ಜಮೀನು ಏನಾದರೂ ಮಧ್ಯಮ ಫಲವತ್ತತೆ ಇತ್ತು ಅಂತಂದ್ರೆ, ಮಳೆ ಆಶ್ರಿತ ಇತ್ತಂದ್ರೆ 3.5 ಫೀಟ್ ಸಾಲಿಂದ ಸಾಲಿಗೆ ಮತ್ತು ಬೀಜದ ಬೀಜಕ್ಕೆ 1.5 ಫೀಟ್ ಇಡಬೇಕು. ನೀರಾವರಿಯಲ್ಲಿ ಮಾಡ್ತಾ ಇದ್ರಿ, ಮಧ್ಯ ಫಲವತ್ತತೆ ಇತ್ತಂದ್ರೆ ಸಾಲಿಂದ ಸಾಲಿಗೆ 4 ಫೀಟು ಮತ್ತು ಬೀಜದ ಬೀಜಕ್ಕೆ 1.5 ಫೀಟ್ ಇಡಬೇಕು. ನಿಮ್ಮ ಜಮೀನು ಏನಾದರೂ ಫಲವತ್ತಾಗಿತ್ತು ಅಂತಂದ್ರೆ, ಮಳೆ ಆಶ್ರಿತದಲ್ಲಿ ಬೆಳೀತಾ ಇದ್ರಂದ್ರೆ ಸಾಲಿಂದ ಸಾಲಿಗೆ 4 ಫೀಟು ಮತ್ತು ಬೀಜದ ಬೀಜಕ್ಕೆ 1.5 ಫೀಟ್ ಇಡಬೇಕು. ಫಲವತ್ತಾದ ಜಮೀನು ನೀವು ನೀರಾವರಿ ಮಾಡ್ತಾ ಇದ್ರಂದ್ರೆ ಸಾಲಿಂದ ಸಾಲಿಗೆ 5 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 2 ಫೀಟ್ ಇಡಬೇಕು. ಅದನ್ನ ಡೀಟೇಲ್ ಆಗಿ ಈ ಚಾರ್ಟ್ ಅಲ್ಲಿ ನಿಮ್ಗೆ ತೋರಿಸ್ತಿರ್ತೀನಿ. ನಿಮ್ಗೆ ಏನಾದ್ರೂ ನಿಮಗೆ ಡೌಟ್ ಬಂದ್ರೆ ಈ ಚಾರ್ಟ್ ನೋಡಿಕೊಂಡು ನೀವು ಆ ಪ್ರಕಾರ ಬೀಜನ ಊರಿಸ್ಬೋದು. ಎರಡನೆಯ ಪ್ರಮುಖವಾದ ಅಂಶ ಅಂದ್ರೆ ಬಿತ್ತನೆಯ ಪ್ರಕಾರ. ರೈತರು ದೊಡ್ಡ ರೈತರಿದ್ರೆ, 50 ಎಕರೆ 60 ಎಕರೆ ರೈತರಿದ್ರೆ ಅಂದ್ರೆ ಅವರಿಗೆ ಊರಿಸೋದು ತುಂಬಾ ಕಷ್ಟ. ಅಂತ ರೈತರು ಏನ್ ಮಾಡ್ತಾರೆ, ಬಿತ್ತನೆ ಮಾಡ್ತಾರೆ, ಕೂರಿಗೆ ಬಿತ್ತನೆ ಮಾಡ್ತಾರೆ. ಕೂರಿಗೆ ಬಿತ್ತನೆ ಮಾಡಿದ್ರೆ ನಿಮ್ಗೆ ಎಕರೆಗೆ 3 ಪ್ಯಾಕೆಟ್ ಬೀಜ ಬೇಕಾಗ್ತವೆ. ಒಂದು ವೇಳೆ ನಾನು ಕೈಯಿಂದ ಊರಿಸಿದ್ರೆ ಎಕರೆಗೆ 2 ಪ್ಯಾಕೆಟ್ ಬೇಕಾಗ್ತವೆ. ನಾನು ಹೇಳಿದೆ ಬೀಜನೇ ಬಿತ್ತನೆ ಮಾಡಬೇಕಾದ್ರೆ 3 ಪ್ಯಾಕೆಟು ಮತ್ತು ಊರ್ಬೇಕಾದ್ರೆ 2 ಪ್ಯಾಕೆಟ್ ಅಂತ ಹೇಳಿದೆ. ಇದು ಯಾಕೆ ಹೇಳಿದ್ದೀನಿ ಅಂತಂದರೆ, ನಾವು ಹತ್ತಿ ಬೀಜದಲ್ಲಿ ಜರ್ಮಿನೇಷನ್ ಪರ್ಸೆಂಟೇಜ್, ಮೊಳಕೆ ಹೊಡೆಯುವ ಪ್ರಮಾಣ 70% ಇರ್ತದೆ. ಆ 70% ಅಂದರೆ ನಾವು 30% ಹೆಚ್ಚಿನ ಬೀಜಗಳನ್ನು ನಾವು ತಗೊಳ್ಬೇಕಾಗ್ತದೆ. ನಾನು 2 ಪ್ಯಾಕೆಟ್ ಅಂತ ಹೇಳಿದ್ನಲ್ಲ, 2 ಪ್ಯಾಕೆಟು 30% ಹೆಚ್ಚಳದಾಗಿರ್ತದೆ. ನೀವು ಮತ್ತೆ ನೀವು ಜರ್ಮಿನೇಷನ್ ಅಥವಾ ಮೊಳಕೆ ಪ್ರಮಾಣ 30% ಹೆಚ್ಚಿಗೆ ತೊಗೊಳ್ಬೇಕಂದ್ರೆ ನೀವು ಪ್ಯಾಕೆಟ್ ಹೆಚ್ಚಿಕೊಳ್ಳೋ ಅವಶ್ಯಕತೆ ಇಲ್ಲ. ಈ 2 ಪ್ಯಾಕೆಟಲ್ಲೇ ಕವರ್ ಆಗ್ತದೆ. ಕೂರಿಗೆ ಬಿತ್ತನೆ ಮಾಡ್ತಿದ್ರೆ 3 ಪ್ಯಾಕೆಟಲ್ಲೇ ಅದು ಕವರ್ ಆಗ್ತದೆ. ಮೊದಲನೇ ತಳಿ ಬಂದ್ಬಿಟ್ಟು US agri Seeds ರವರ US 7067. ಇದು ಈ ತಳಿ ನೀರಾವರಿಗೂ ಸೂಕ್ತ ಮತ್ತು ಒಣ ಬೇಸಾಯಕ್ಕೂ ಸೂಕ್ತ ಆಗ್ತದೆ. ಇದು 155ರಿಂದ 165 ದಿನದ ಒಂದು ಬೆಳೆಯಾಗಿರ್ತದೆ. ಇಳುವರಿ ನಿಮಗೆ ಇದರ 16ರಿಂದ 18 ಕ್ವಿಂಟಲ್ ತನಕ ನಿಮ್ಗೆ ಇಳುವರಿ ಪಡಿಬೋದು. ಒಣ ಬೇಸಾಯ ಇದ್ರೆ ಇದು 12 ಕ್ವಿಂಟಲ್ ಬರ್ತದೆ. ಸ್ವಲ್ಪ ನೀರು ಬಿಟ್ಟರೆ ಮತ್ತು ಸರಿಯಾಗಿ ಹೆಚ್ಚಿನ ಅದಕ್ಕೆ ಸೂಕ್ತವಾದ ಗೊಬ್ಬರ ಕೊಟ್ಟರೆ 18 ಕ್ವಿಂಟಲ್ ತನಕ ನೀವು ಇಳುವರಿ ತೆಗಿಬೋದು. ಇದರದ್ದು ಪ್ರಮುಖವಾದ ಲಕ್ಷಣಗಳು ಏನಪ್ಪಾ ಅಂತಂದ್ರೆ, ಕಾಯಿ ದಪ್ಪ, ತುಂಬ ಗಾತ್ರದಲ್ಲಿ ದೊಡ್ಡ ಇರ್ತವೆ. ಮತ್ತು ಇದು ಅರ್ಲಿ ಹಾರ್ವೆಸ್ಟಿಂಗ್, ಬೇಗನೆ ನಿಮಗೆ ಇದು ಹತ್ತಿ ಬಿಡಿಸ್ಕೊಳ್ಳೋದಕ್ಕೆ ಬರ್ತದೆ. ಮತ್ತು ಮುಖ್ಯವಾಗಿ ಅಂದ್ರೆ ಹತ್ತಿ ಬಿಡಿಸೋದಕ್ಕೆ ಇದು ಭಾಳ ಅನುಕೂಲ ಇರ್ತದೆ. ಲೇಬರ್ಸ್ ಸರಳವಾಗಿ ಹತ್ತಿನ ಬಿಡಿಸ್ಬೋದು. ಇದು ಇದರ ಒಂದು ಪ್ರಮುಖವಾದ ಲಕ್ಷಣಗಳು ಇರ್ತವೆ. ರೈತರ ಎರಡನೇ ತಳಿ ಬಂದು ಮೈಕೋ ಕಂಪ್ನಿಯ ಬಾಹುಬಲಿ. ಈ ತಳಿ ಏನಂತಂದ್ರೆ ಇದು ಕೂಡ ನೀರಾವರಿ ಮತ್ತು ಒಣ ಬೇಸಾಯ ಎರಡಕ್ಕೂ ಸೂಕ್ತವಾದಂಥ ಒಂದು ತಳಿ ಆಗ್ಯದ. ಇದು 150 ದಿನಗಳ ಒಂದು ಅವಧಿಯ ಒಂದು ಬೆಳೆ ಆಗ್ಯದ. ಇಳುವರಿ ನೋಡ್ರಿ, ಇದು ಒಣ ಬೇಸಾಯ ಇತ್ತಂದ್ರೆ ಒಂದು 10-12 ಕ್ವಿಂಟಲ್ ಬರ್ತದೆ. ನೀರಾವರಿಯಲ್ಲಿ ಹೋದ್ರೆ ನಿಮ್ಗೆ 16-17 ಕ್ವಿಂಟಲ್ ತನಕ ಇದು ಇಳುವರಿ ಬರ್ತದೆ. ಇದರದ್ದು ಕೆಲವೊಂದು ಮುಖ್ಯವಾದ ಲಕ್ಷಣಗಳು ಏನಪ್ಪಾ ಅಂದ್ರೆ, ಕಾಯಿ ಗಾತ್ರ ಸಮವಾಗಿರ್ತವೆ ಮತ್ತು ದೊಡ್ಡವಾಗಿರ್ತವೆ. ಕೆಲವೊಂದು ತಳಿಯಲ್ಲಿ ನೋಡ್ಬೇಕು, ತೆಗಡೆ ದಪ್ಪ ಇರ್ತವೆ, ಮೇಲ್ಗಡೆ ಕಾಯಿ ಸಣ್ಣ ಇರ್ತವೆ. ಬಟ್ ಈ ತಳಿಯಲ್ಲಿ ಹಂಗಿರಲ್ಲ, ಕಾಯಿಗಳು ಕೆಳಗಡೆಯಿಂದ ಮೇಲ್ಗಡೆ ಒಂದೇ ಗಾತ್ರದ ಸಮನಾದ ಕಾಯಿಗಳು ಇರ್ತವೆ. ಇದು ಮುಖ್ಯವಾದ ಇದು ಲಕ್ಷಣ ಇರ್ತದೆ. ಇನ್ನೊಂದು ಏನಪ್ಪಾ ಅಂದ್ರೆ ಈ ತಳಿಯಲ್ಲಿ ರಸ ಹೀರ ಕೀಟಗಳಿಗೆ ರೆಸಿಸ್ಟೆಂಟ್ ಇರ್ತದೆ. ಅಂದ್ರೆ ರಸ ಹೀರ ಕೀಟಗಳ ಸಂಖ್ಯೆ ಇದರಲ್ಲಿ ಕಡಿಮೆ ಇರ್ತದೆ. ಇದು ಮತ್ತೆ ರೈತರು ಹೇಳೋ ಪ್ರಕಾರ ಇದ್ರದ್ದು ತೂಕ ಬರ್ತದೆ, ಇದು ಕಾಟ ಬರ್ತದೆ ಅಂತ ಹೇಳ್ತಾರೆ. ಕಾಟ ಯಾಕೆ ಬರ್ತದೆ ಅಂದ್ರೆ ಇದರಲ್ಲಿ ಇರ್ತಕ್ಕಂಥ ಬೀಜ ಏನಿರ್ತದಲ್ಲ, ಅದು ಬೀಜದ ತೂಕ ಹೆಚ್ಚಿಗೆ ಇರ್ತದೆ. ಇದು ಪ್ರಮುಖವಾದ ಒಂದು ಲಕ್ಷಣ ಆಗಿದೆ. ರೈತರ ಮೂರನೇ ತಳಿ ಬಂದು ಮೈಕೋ ಕಂಪ್ನಿಯ ದಂದೇವ್ ಪ್ಲಸ್ ಅಂತೇಳಿ ಬರ್ತದೆ. ಇದು ಕೂಡ ನೀರಾವರಿ ಮತ್ತು ಒಣ ಬೇಸಾಯಕ್ಕೆ ಎರಡೂ ಕೂಡ ಸೂಕ್ತವಾದಂಥ ಒಂದು ತಳಿ. ಇದರ ಅವಧಿ 150 ದಿನ. ಇದು ಒಣ ಬೇಸಾಯದಲ್ಲಿ ನೀವು 8ರಿಂದ 10 ಕ್ವಿಂಟಲ್ ಇಳುವರಿ ತೆಗ್ಬೋದು. ಒಂದು ವೇಳೆಗೆ ನೀರಾವರಿ ಸೂಕ್ತವಾದ ಒಂದು ಉತ್ತಮವಾದ ಫಲವತ್ತಾದ ಜಮೀನು ಇತ್ತಂದ್ರೆ 15ರಿಂದ 16 ಕ್ವಿಂಟಲ್ ನೀವು ಇಳುವರಿನ ಇದರಲ್ಲಿ ತೆಗಿಬೋದು. ಇದರ ಪ್ರಮುಖವಾದ ಲಕ್ಷಣಗಳು ಏನಪ್ಪಾ ಅಂತಂದ್ರೆ ಕಾಯಿಗಳ ಗಾತ್ರ ತುಂಬಾ ಚೆನ್ನಾಗಿರ್ತದೆ, ದೊಡ್ಡದಾಗಿರ್ತದೆ. ಹೇಳ್ತಾರೆ ನಮ್ಮಲ್ಲಿ ಬಂದಿರತಕ್ಕಂಥ ರೈತರು ಈ ತಳಿ ಬಗ್ಗೆ ಹೇಳ್ತಿರ್ತಾರೆ, ಬಿಡಿಸೋದಕ್ಕೆ ಭಾಳ ಸುಲಭ ಅಂತೇಳಿ. ಏನಾದರೂ ನಿಮ್ಮ ಹತ್ರ ಲೇಬರ್ ಸಮಸ್ಯೆ ಇತ್ತಂತಂದ್ರೆ ಈ ಥರ ನೀವು ತಳಿಗಳನ್ನ ಉಪಯೋಗಿಸಬಹುದು. ಆಮೇಲೆ ಮೇಂಟೆನೆನ್ಸ್ ಕೂಡ ಭಾಳ ಕಡಿಮೆ ಇದೆ. ಮತ್ತು ಇದರಲ್ಲಿ ಬೀಜಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಹತ್ತಿಯ ತೂಕ ಹೆಚ್ಚಿಗೆ ಬರ್ತದೆ. ಈ ಎಲ್ಲ ಲಕ್ಷಣಗಳನ್ನ ಗಮನದಲ್ಲಿ ಇಟ್ಕೊಂಡು ನೀವು ಕೂಡ ಈ ತಳಿಯನ್ನ ಆಯ್ಕೆ ಮಾಡ್ಕೋಬಹುದು. ನಾಲ್ಕನೇ ತಳಿ ಬಯೋಸೀಡ್ಸ್ ಕಂಪ್ನಿಯವರ GHH 029 ಅಂತ ಒಂದು ತಳಿ ಇದೆ. ಇದು ನೀರಾವರಿ ಮತ್ತು ಒಣ ಬೇಸಾಯ ಎರಡೂ ಕೂಡ ಸೂಕ್ತವಾದಂಥ ಬೆಳೆ. ಇದಕ್ಕೆ ಒಂದು ಅವಧಿ ಹೆಚ್ಚಿಗೆ ಇರ್ತದೆ, 150ರಿಂದ 170 ದಿನಗಳ ಒಂದು ಅವಧಿ ಬೆಳೆಯಾಗಿದೆ ಇದು. ಇದು ಇಳುವರಿ ಸ್ವಲ್ಪ ಒಣ ಬೇಸಾಯದಲ್ಲಿ ಮಳೆ ಆಶ್ರಿತದಲ್ಲಿ ಬೆಳೆದಾಗ 12 ಕ್ವಿಂಟಲ್ ಬಂತದೆ. ನೀರಾವರಿ ಒಂದು ಮಣ್ಣಿನಲ್ಲಿ ಬೆಳೆದಾಗ ಇದು 23 ಕ್ವಿಂಟಲ್ ತನಕ ಇಳುವರಿ ತೆಗೆದಕ್ಕಂಥ ಉದಾಹರಣೆಗಳಿದ್ದಾವೆ. ಇದು ಹತ್ತಿ ತೂಕ ಹೆಚ್ಚಾಗಿ ಬರ್ತದೆ, ವೇಟ್ ಜಾಸ್ತಿ ಬರ್ತದೆ. ಯಾಕಂದ್ರೆ ಕಾಳುಗಳ ಸಂಖ್ಯೆ ಹೆಚ್ಚಾಗಿರ್ತದೆ. ಒಂದು ವೇಳೆಗೆ ನಿಮ್ಮ ಜಮೀನು ಕಪ್ಪು ಜಮೀನು ಆಗಿತ್ತಂದ್ರೆ ಇದು ಅಗದಿ ಸೂಟೇಬಲ್ಲು ಮತ್ತು ಹೆಚ್ಚಿಗೆ ಇಳುವರಿ ಕೊಡ್ತಕ್ಕಂಥದ್ದು. ಇದ್ರದ್ದು ಮೇಂಟೆನೆನ್ಸ್ ಕೂಡ ಭಾಳ ಸುಲಭ, ಅದು ಈಸಿ ಮೇಂಟೆನೆನ್ಸ್ ಇದೆ. ನೀವು ಹೆಚ್ಚಿಗೆ ಪೆಸ್ಟಿಸೈಡ್ ಯೂಸ್ ಮಾಡ್ತಕ್ಕಂಥ ಅವಶ್ಯಕತೆ ಬೀಳಲ್ಲ. ಮತ್ತು ರಸ ಹೀರ ಕೀಟಗಳಿಗೆ ಭಾಳ ಒಂದು ಸಹಿಷ್ಣುತೆ ಸಾಮರ್ಥ್ಯವನ್ನು ಹೊಂದಿರ್ತದೆ. ಇದು ಈ ತಳಿಯ ಲಕ್ಷಣಗಳಾಗಿದೆ. ಐದನೇ ತಳಿ ಬಂದು ಪ್ರವರ್ಧನ್ Seeds ರವರ ರೇವಂತ್ 737 ಅಂತ ಬರ್ತದೆ. ಇದು ಕೂಡ ಒಂದು ಉತ್ತಮವಾದ ತಳಿಯಾಗ್ಯದ. ಇದು ನೀರಾವರಿ ಮತ್ತು ಒಣ ಬೇಸಾಯಕ್ಕೆ ಎರಡರಲ್ಲಿ ನೀವು ಉಪಯೋಗಿಸಬಹುದು. ಇದು ಜಲ್ದಿ ಬರ್ತದೆ. ಇದು ಕಟ್ಟಿಂಗ್ ಹಾರ್ವೆಸ್ಟಿಂಗ್ ಹತ್ತಿ ಬಿಡಿಸೋದಕ್ಕೆ ಅವಧಿ ಭಾಳ ಕಡಿಮೆ ಇದೆ. ನೀವೇನಾದರೂ ಮುಂದೆ ಬೇರೆ ಬೆಳೆ ಮಾಡ್ತಕ್ಕಂಥ ಪ್ಲ್ಯಾನ್ ಇದ್ದರೆ ಇದು ಬೆಳೆ ಈ ತಳಿಯನ್ನು ನೀವು ಉಪಯೋಗಿಸ್ಬೋದು. 140ರಿಂದ 150 ದಿನದ ಬೆಳೆ ಇಳುವರಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. 15 ಕ್ವಿಂಟಲ್ ಹಿಡ್ಕೊಂಡು 20 ಕ್ವಿಂಟಲ್ ತನಕ ಇಳುವರಿಯನ್ನು ರೈತರು ತೆಗೆದಿದ್ದಾರೆ. ಇದರದ್ದು ಮುಖ್ಯವಾದ ಲಕ್ಷಣಗಳೇನಪ್ಪ ಅಂದ್ರೆ ಇದು ದಟ್ಟವಾಗಿ ಬೆಳೀತದೆ, ಬುಷಿ ಅಂತ ಹೇಳ್ತೀವಿ. ಇದು ದಟ್ಟವಾಗಿ ಬೆಳೆದ್ರಿಂದ ಅಂತರ ನೀವು ಸ್ವಲ್ಪ ಹೆಚ್ಚಿಗೆ ಕೊಟ್ಟರೆ ಇದು ಚೆನ್ನಾಗಿ ನಿಮಗೆ ಇಳುವರಿ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಮತ್ತು ನೀವು ಎರಡು ಸರಿ ಬಿಡಿಸ್ಕೊಂಡ್ರಲ್ಲಿ ಎರಡು ಸಲ ಬಿಡಿಸಿದ್ರೆ ಸಾಕು, 80% ಇಳುವರಿ ನೀವು ಎರಡು ಸಲ ಅದರಲ್ಲೇ ರಿಕವರಿ ಆಗಿಬಿಡುತ್ತೆ. ಅಷ್ಟು ನಿಮ್ಗೆ ಬೇಗನೆ ಬಂದ್ಬಿಡುತ್ತೆ. ಇದ್ರ ಮುಖ್ಯವಾದ ಇನ್ನೊಂದು ಕ್ಯಾರೆಕ್ಟರಿಸ್ಟಿಕ್ ಅಂದರೆ ಇದು ಒತ್ತಡವನ್ನು, ವಾತಾವರಣದ ಒತ್ತಡವನ್ನು ಸಹಿಸ್ಕೊಳ್ತದೆ. ಹೇಳ್ತಾರೆ ಕೆಲವೊಂದು ಸಲ ಮಳೆ ಹೆಚ್ಚಿಗೆ ಆದಾಗ ಹೂವು ಉದುರ್ತದ್ರಿ, ಅಥವಾ ಮಳೆನೇ ಬರಲಿಲ್ಲ ಅಂತಂದ್ರೆ ಬಾಡ್ ಬರ್ತದೆ ಅಂತ ಹೇಳ್ತಾರೆ. ಈ ಎರಡು ಒತ್ತಡಗಳಿಂದ ಇದು ಸಹಿಸ್ಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಇದು ಈ ಒಂದು ತಳಿಯ ಲಕ್ಷಣಗಳಾಗಿ. ಇದು ಆರನೇ ತಳಿ ನಾಥ್ Seeds ಅವರ ಸಂಕೇತ್ 1111 ಅಂತೇಳಿ ತಳಿ ಬರ್ತದೆ. ಇದು ಭಾಳ ಡಿಮ್ಯಾಂಡಲ್ಲಿ ಇರ್ತಕ್ಕಂಥ ಒಂದು ತಳಿಯಾಗಿದೆ. ಇದಕ್ಕೆ ಇರಿಗೇಷನ್ ಕಂಪಲ್ಸರಿ ಬೇಕು, ನೀರಾವರಿ ಇದ್ರೆ ಮಾತ್ರ ಇದು ತಳಿ ನೀವು ಮಾಡೋದು ಸೂಕ್ತ. ಆಮೇಲೆ ಇದು ದೀರ್ಘಾವಧಿ ಬೆಳೆ. ಇದು ನೀವು ಮಾರ್ಚ್ ತನಕ, ನೀವು ಮಾರ್ಚ್ ಏಪ್ರಿಲ್ವರೆಗೆ ಕೂಡ ಹತ್ತಿನ ಬಿಡಿಸ್ಬೋದು. ಇದರಲ್ಲಿ 170ರಿಂದ 180 ದಿನಗಳವರೆಗೆ ಇದು ನೀವು ಹತ್ತಿ ಬಿಡಿಸ್ಬೋದು. ಇಳುವರಿ 16ರಿಂದ 18 ಕ್ವಿಂಟಲ್ ನಿಮ್ಗೆ ಇಳುವರಿ ಬರ್ತದೆ ಇದರಲ್ಲಿ. ಆಮೇಲೆ ಇದರ ಮುಖ್ಯವಾದ ಲಕ್ಷಣಗಳೇನಪ್ಪ ಅಂದ್ರೆ ಮೇನ್ ಆಗಿ ಇದು ಇರಿಗೇಷನ್. ಇರಿಗೇಷನ್ ಇದ್ರೆ ಮಾತ್ರ ಈ ತಳಿನ ನಾವು ರೆಕಮೆಂಡ್ ಮಾಡ್ತಾ ಇದ್ವಿ. ರೈತರು ಕೂಡ ನೀರಾವರಿಯಲ್ಲಿ ಭಾಳ ಚೆನ್ನಾಗಿ ಬೆಳೆದಾರೆ. ಇದು ದೀರ್ಘಾವಧಿ ಬೆಳೆ ಆಗಿದೆ ಅದು. ಮತ್ತು ಸ್ಪ್ರೇಗಳು ಕಡಿಮೆ ಆಗ್ತದೆ, ಮೇಂಟೆನೆನ್ಸ್ ಭಾಳ ಕಡಿಮೆ ಇದೆ. ರೈತರು ಹೇಳ್ತಾರೆ, ಸರ್ ಇದಕ್ಕೆ ಸ್ಪ್ರೇ ಮಾಡಿದ್ವಿ ಸರ್, ಒಂದು 15 ದಿನ ಆಯಿತು, ನಾವು ಮತ್ತೆ ಸ್ಪ್ರೇನೇ ಮಾಡಿಲ್ಲ, ಚೆನ್ನಾಗಿ ಅದು ಬೆಳೆ ಅಂತ ಹೇಳ್ತಾರೆ. ಮತ್ತು ಕಾಯಿಗಳು ಯಾವ ಥರ ಇರ್ತಾವೆ ಅಂದರೆ ಈ ಸರ ಪೋಣಿಸ್ದೆ ಮುತ್ತಿ ಸರ ಪೋಣಿಸ್ದಂಗೆ ಈ ಥರ ಕಾಯಿಗಳು ಬರ್ತವೆ. ಮತ್ತು ಹೈಟ್ ಬರ್ತದೆ ಈ ತಳಿ. ಹೈಟ್ ಬರೋದ್ರಿಂದ ನೀವು ಎಷ್ಟು ಚೆನ್ನಾಗಿ ಸ್ಪೇಸಿಂಗ್ ಕೊಡ್ತೀರಿ ಅಷ್ಟು ನಿಮ್ಗೆ ಇಳುವರಿ ನೀವು ಪಡ್ಕೋಬೋದು. ಇದು ಈ ಒಂದು ತಳಿಯ ಲಕ್ಷಣಗಳಾಗಿದೆ. ಏಳನೇ ತಳಿ ಸಾಯಿ ಭಾಗ್ಯ Seeds ರವರ ಶೂಟರ್ 7399 ಅಂತ ಬರ್ತದೆ. ಇದರದ ಅವಧಿ ಏನಪ್ಪ ಅಂದ್ರೆ ಇದು ಕೂಡ ಸ್ವಲ್ಪ ದೀರ್ಘಾವಧಿ ಬೆಳೆ ಆಗಿರ್ತದೆ. 155ರಿಂದ 160 ದಿನಗಳನ್ನು ಇದು ತೆಗೆದುಕೊಳ್ತಾರೆ. ಇದು ಕೂಡ ಇಳುವರಿ ಚೆನ್ನಾಗಿ ಕೊಡ್ತಾರೆ, 15-16 ಕ್ವಿಂಟಲ್ ತನಕ ಇಳುವರಿ ಕೊಡ್ತಾರೆ. ಇದರ ಮುಖ್ಯವಾದ ಲಕ್ಷಣಗಳೇನಪ್ಪ ಅಂದ್ರೆ ಇದು ಹೈಟ್ ಬೆಳೀತದೆ, ಎತ್ತರಕ್ಕೆ ಬೆಳೀತದೆ ಮತ್ತು ಅಡಲು ಬೆಳೀತದೆ, ಅಗಲವಾಗಿ ಬೆಳೀತದೆ. ಇದರಿಂದ ಅಗಲವಾಗಿ ಬೆಳೆಯೋದ್ರಿಂದ ಹೆಚ್ಚು ಮಳೆಯಾದಾಗ ಮತ್ತು ಭೂಮಿಯಲ್ಲಿ ಹೆಚ್ಚು ನೀರಿಡಿದಾಗ ಹೂವು ಮತ್ತು ಕೊಂಡಿಗಳೇನು ಉದುರ್ತಾವಲ್ಲ ಅದರದ್ದು ಪ್ರಮಾಣ ಕಡಿಮೆ ಇರ್ತದೆ ಮತ್ತು ಕಾಯಿಗಳು ಗೋಲಾಕಾರವಾಗಿರ್ತವೆ. ಮತ್ತು ಇದ್ರದ್ದು ಅತಿ ಮುಖ್ಯವಾದ ಕ್ಯಾರೆಕ್ಟರ್ ಏನಂತಂದರೆ ಇದು ಹೆಚ್ಚಿನ ಜಿನ್ನಿಂಗ್ ಪರ್ಸೆಂಟೇಜ್, ಜಿನ್ನಿಂಗ್ ರಿಕವರಿ ಹೆಚ್ಚಿಗಿರೋದ್ರಿಂದ ಈ ಫ್ಯಾಕ್ಟ್ರಿಯವರು ಇದನ್ನ ಹೆಚ್ಚಿಗೆ ಡಿಮ್ಯಾಂಡ್ ಮಾಡಿ ಖರೀದಿ ಮಾಡ್ತಾರೆ ಈ ಹತ್ತಿನ. ಇದು ಈ ಒಂದು ಪ್ರಮುಖವಾದ ಲಕ್ಷಣಗಳು. ಇನ್ನು ಎಂಟನೇ ತಳಿ ಬಂದು ಪ್ರಭಾತ್ Seeds ಅವರ ಸೂಪರ್ Cotton ಒಂದು ತಳಿ ಬರ್ತದೆ. ಇದು ನೀರಾವರಿ ಮತ್ತು ಒಣ ಬೇಸಾಯ ಎರಡೂ ಪ್ರದೇಶಗಳಲ್ಲಿ ಇದು ಸೂಕ್ತವಾಗಿರ್ತದೆ. ಇದರ ಅವಧಿ 160ರಿಂದ 180 ದಿನಗಳಿರ್ತದೆ. ಇದು ಕೂಡ ಒಂದು ಇಳುವರಿಯಲ್ಲಿ ಉತ್ತಮವಾಗಿ ಇಳುವರಿಯನ್ನು ಕೊಡ್ತದೆ. ಇದು 16ರಿಂದ 18 ಕ್ವಿಂಟಲ್ ಇಳುವರಿಯನ್ನು ಕೊಡ್ತದೆ. ಇದರ ಒಂದು ಪ್ರಮುಖವಾದ ಲಕ್ಷಣಗಳು ಏನಪ್ಪಾ ಅಂದ್ರೆ ಕಾಯಿಗಳ ಗಾತ್ರ ದೊಡ್ಡ ಇರ್ತದೆ ಮತ್ತು ಹತ್ತಿ ಬಿಡಿಸೋ ಕೂಡ ಭಾಳ ಸುಲಭವಾಗಿರ್ತದೆ. ಇದರ ಪ್ರಮುಖವಾದ ಲಕ್ಷಣ ಏನಪ್ಪಾ ಅಂದ್ರೆ ಇದು ಎಲ್ಲ ರೀತಿಯ ಮಣ್ಣಿನಲ್ಲಿ ಹೊಂದ್ಕೊಂಡು ಸರಿಯಾಗಿ ಬೆಳೀತದೆ. ಇದು ಪ್ರಮುಖವಾದ ಲಕ್ಷಣ. ಈ ಥರ ಈ ಎಲ್ಲ ಅಂಶಗಳನ್ನು ನೀವು ಗಮನದಲ್ಲಿಟ್ಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಹತ್ತಿ ತಳಿ ಬೀಜವನ್ನು ನೀವು ಆಯ್ಕೆ ಮಾಡಿಕೊಳ್ಬೇಕು. ಮತ್ತು ಮುಂದಿನ ಒಂದು ವಿಡಿಯೋದಲ್ಲಿ ಹತ್ತಿ ಬೀಜಕ್ಕೆ ಬೀಜೋಪಚಾರ ಏನು ಮಾಡಬೇಕು, ಅದರಿಂದ ನಿಮ್ಗೆ ಏನು ಲಾಭ ಆಗ್ತದೆ ಅನ್ನೋ ವಿಷಯದ ಬಗ್ಗೆ ನಿಮ್ಗೊಂದು ವಿಡಿಯೋ ಮಾಡ್ತೀನಿ. ಈ ಒಂದು ಮಾಹಿತಿ ಇರ್ತಕ್ಕಂಥ ವಿಡಿಯೋನ ಭಾಳಷ್ಟು ರೈತರಿಗೆ ಹಂಚ್ಕೊಳ್ರಿ. ಇದರಿಂದ ಅವ್ರಿಗೂ ಕೂಡ ಮಾಹಿತಿ ಸಿಗ್ತದೆ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಯ್ತಂದ್ರೆ ನಮ್ಮ ಕೃಷಿ ಸಹಾಯವಾಣಿ ಸಂಖ್ಯೆಗೆ ನೀವು ಕರೆ ಮಾಡಿ ನೀವು ಸಂಪೂರ್ಣ ಮಾಹಿತಿನ ತಿಳ್ಕೊಬೋದು. ಮತ್ತು ನಮ್ಮ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರ ರಾಮ ಮಂದಿರ ಸರ್ಕಲ್ ಇಲ್ಲಿ ಕೂಡ ಭೇಟಿಯನ್ನು ನೀವು ಕೊಡ್ಬೋದು. ಈ ರೀತಿ ಉಪಯುಕ್ತ ಮತ್ತು ಕೃಷಿ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. ಧನ್ಯವಾದಗಳು.